Chandu ಕಥೆ ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. 1. ಶ್ಯಾಮಲತ್ತೆ ಮತ್ತು ಅವನ ತಾಯಿ ಮಾತನಾಡುತ್ತಾ ಕುಳಿತಾಗ Chandu ಅಲ್ಲಿಯೇ ನಿಂತಿದ್ದ. ಶಾಂತ, ಚಂದೂನನ್ನು ಧಾರವಾಡಕ್ಕೆ ಕರೆದುಕೊಂಡು ಹೋಗುವೆ. ಅವನ ರಜೆಯೂ ಶುರುವಾಗಿದೆಯಲ್ಲವೇ ಈಗ? ಸ್ವಲ್ಪ ಊರುಗೀರು ನೋಡುತ್ತಾ ಸಂತೋಷದಿಂದ ಇರಲಿ ಧಾರವಾಡದಲ್ಲಿ. ಶ್ಯಾಮಲತೆಯ ಮಾತು ಕೇಳಿ ಚಂದೂನ ಹೃದಯ ಆನಂದದಿಂದ ತುಳುಕಾಡಿತು. ಆಶೆಗಣ್ಣುಗಳಿಂದ ತಾಯಿಯೆಡೆಗೆ ನೋಡಿದ. ಕಾಳು ಹಸ ಮಾಡುತ್ತಿದ್ದ ಶಾಂತಮ್ಮ ಮುಖವನ್ನು ಮೇಲಕ್ಕೆತ್ತಿ ಚಂದೂನ ಕಡೆಗೆ ನೋಡಿದಳು. ಅಲ್ಲೋ Chandu, ಧಾರವಾಡಕ್ಕೆ ಹೋಗ್ತೀಯೇನೋ? ಆದರೆ ಸುಶೀಲಕ್ಕನ ಕೂಡ ಜಮಖಂಡಿಗೆ ಬೇರೆ ಹೋಗಲು ತಯಾರಾಗಿದ್ದೀಯಲ್ಲ, ಏನು ಮಾಡುವಿ? ಏನು ಮಾಡಬೇಕೆಂದು ಚಂದೂನಿಗೆ ತೋಚಲೊಲ್ಲದು. ಧಾರವಾಡ ಬಹಳ ದೊಡ್ಡ ಊರು, 3 ಸಿನಿಮಾ ಥಿಯೇಟರುಗಳು, ಮಜವೇ ಮಜ. ನಮ್ಮ ಆನಂದ ಬೇರೆ ಇರುವ ಕಾಲೇಜ ವಿದ್ಯಾರ್ಥಿ. ಕಾಲೇಜೆಂದರೆ ಬಹಳ ಮಜವಿರಬೇಕು. ಥು, ಇನ್ನೂ 5 ವರ್ಷ ಬೇಕು ನಾನು ಕಾಲೇಜು ಸೇರಲು. ಧಾರವಾಡದ ಎಲ್ಲ ಕಾಲೇಜುಗಳಿಗೆ ಆನಂದ ನನ್ನನ್ನು ಕರೆದೊಯ್ಯುವ. ಅವನ ಕೂಡ ದಿನಾಲು ತಿರುಗಾಟ, ಮುಂಜಾನೆ ಸಂಜೆ. ಅವನ ಮುಗಿಯಲಾರದ ಮಾತುಕತೆ. ಆನಂದ ತಾನು ಓದಿದ ಕತೆಗಳನ್ನು ಹೇಳುವ, ಸಿನಿಮಾ ಕತೆಗಳನ್ನು ಬಣ್ಣಿಸುವ, ಒಮ್ಮೊಮ್ಮೆ ತನ್ನದೇ ಕಥೆಯನ್ನು ಹೇಳುವ. ಅಬ್ಬಾ, ಹೋದ ವರುಷ ಏನೇನೆಲ್ಲ ಹೇಳಿದ್ದ ನನ್ನ ಮುಂದೆ. ಹೈಸ್ಕೂಲಿನಲ್ಲಿ ಯಾವುದೋ ಹುಡುಗಿಯ ಮೇಲೆ ಪ್ರೇಮ ಉಂಟಾಯಿತಂತೆ ಅವನಿಗೆ. ಪ್ರೇಮ ಅಂದರೆ ಕುರುಡು ಕಣೋ ಎಂದೇನೂ ಹೇಳಿದ್ದ. ಆ ಹುಡುಗಿಯ ವಿಷಯ ಆತ ಹೇಳಿದ್ದೇ ಹೇಳಿದ್ದು. ಅವಳ ಕಣ್ಣು ಹೀಗೆ, ತುಟಿ ಹಾಗೆ, ಅವಳ ಸೌಂದರ್ಯ, ಅವಳ ವಿಷಯವಾಗಿ ಬರೆದ 4-5 ಕವಿತೆ ಕೂಡ ಓದಿ ತೋರಿಸಿದ್ದ. ನನಗೇನು ತಿಳಿಯಬೇಕು? ಪ್ರೇಮ, ಪ್ರೇಮವೆಂದರೇನು? ಅದರಲ್ಲಿ ಅಂತಹುದೇನಿದೆಯೋ ಮಹಾ. ಅವಳನ್ನು ಬಿಟ್ಟು ಬೇರೆ ಯಾರನ್ನೂ ತಾನು ಲಗ್ನವಾಗಲಾರ ಎಂದು ಹೇಳಿದ್ದ ಆನಂದ. ಪ್ರೇಮ, ಲಗ್ನ. ಆದರೆ ನನ್ನ ತಂದೆ ನನ್ನ ತಾಯಿಯನ್ನು ಪ್ರೀತಿಸುವುದಿಲ್ಲವಲ್ಲ. ಯಾವಾಗಲೂ ಅವಳೊಡನೆ ಜಗಳವಾಡುತ್ತಲೇ ಇರುತ್ತಾನೆ. ಪ್ರೇಮವಿಲ್ಲದ ಲಗ್ನ ನರಕ ಎಂದೇನೋ ಹೇಳಿದ್ದ ಆನಂದ. ಆನಂದ ಬಹಳ ಒಳ್ಳೆಯವ. ನನ್ನ ಮೇಲೆ ಬಹಳ ಪ್ರೀತಿ ಅವನಿಗೆ. ಇಲ್ಲದಿದ್ದರೆ ಇಷ್ಟೆಲ್ಲ ನನ್ನ ಮುಂದೆ ಹೇಳುತ್ತಿದ್ದನೇ ಆತ. ಅವನು ತುಂಬ ಜಾಣ. ಅವನ ಹತ್ತಿರ ಎಷ್ಟೊಂದು ಸುಂದರ ಕಥೆಗಳಿವೆ. ಹೌದು, ಧಾರವಾಡಕ್ಕೆ ಹೋಗಬೇಕು, ಆನಂದನ ಜೊತೆಯಲ್ಲಿರಬೇಕು. ಆದರೆ ಸುಶೀಲಕ್ಕನಿಗೆ ಏನು ಹೇಳಲಿ? ಅವಳೊಡನೆ ಜಮಖಂಡಿಗೆ ಹೋಗಲು ಮಾತು ಕೊಟ್ಟಿರುವೆನಲ್ಲ. ಜಮಖಂಡಿ ಅಂದರೆ ಒಣ ಹಳ್ಳಿ ಮತ್ತು ಅಲ್ಲಿ ನನ್ನ ಗುರ್ತಿನವರು ಯಾರೂ ಇಲ್ಲ. ಆದರೆ ಸುಶೀಲಕ್ಕನಿಗೆ ಹೇಳುವುದು ಹೇಗೆ? ಅವಳಿಗೆ ಇಲ್ಲವೆನ್ನಲಾಗದು.
Sample complete. Ready to continue?